ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ.
ಬಾ ಬಾ ದೇಶ ಈ ಕಡೆ ಬಾ.
ಮಾಧ್ಯಮ ಸ್ನೇಹಿತರಿಗೆ ಮತ್ತು ಮಾಧ್ಯಮ ಸ್ನೇಹಿತರ ಮೂಲಕ ಇಡೀ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಅಣ್ಣ, ಸ್ವಲ್ಪ ಫ್ಯಾನ್ ಆಫ್ ಮಾಡಿ.
ಇವತ್ತೇನು ನಾನು ಸುಮಾರು ಗಂಗಾವತಿಗೆ ಚುನಾವಣಾ ಪೂರ್ವದಲ್ಲಿ ಕೂಡ ಇಲ್ಲಿ ಬಂದಾಗಲಿಂದ ಕೂಡ ಈದ್ಗಾದಲ್ಲಿ ಪ್ರಾರ್ಥನೆಯಲ್ಲಿ ನಾನು ಪಾಲ್ಗೊಂಡೆ. ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋದ್ರ ಮೂಲಕ ಮತ್ತು ಎಲ್ಲ ಒಂದು ಸರ್ವ ಮತ ಸರ್ವ ಜಾತಿ ಎಲ್ಲರೂ ಕೂಡ ಗಂಗಾವತಿಯಲ್ಲಿ ಶಾಂತಿಯುತವಾಗಿ ಜೀವನ ಮಾಡುವಂತ ಈ ನಮ್ಮ ಊರಲ್ಲಿ ಒಬ್ಬ ಶಾಸಕನಾಗಿ ನಾನು ಕೂಡ ಇದು ನಾಲ್ಕನೇ ಬಾರಿ ಈದ್ಗಾದಲ್ಲಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ತಾ ಇರೋದು. ತುಂಬಾ ಶಾಂತಿಯುತವಾಗಿ ಇವತ್ತೇನೆಲ್ಲ ಪ್ರಾರ್ಥನೆ ಎಲ್ಲರೂ ಕೂಡ ಒಂದು ಅತ್ಯಂತ ಪ್ರೀತಿಯಿಂದ ಆ ಒಂದು ಪ್ರೀತಿಯನ್ನು ಹಂಚ್ಕೊಳ್ಳೋದ್ರ ಮೂಲಕ, ಆ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋದ್ರ ಮೂಲಕ ತುಂಬಾ ಚೆನ್ನಾಗಿ ಇವತ್ತು ಹಬ್ಬ ಆಚರಣೆ ಮಾಡ್ಕೊಂಡಿದ್ದಾಯ್ತು. ನಾನು ವಿಶೇಷವಾಗಿ ಅದು ಶ್ರೀನಿವಾಸ್ಗೆ ಸ್ವಲ್ಪ ತುಂಬಾ ಹೈಲೈಟ್ ಮಾಡಿದ್ದೀರಿ ನೀವು ಸರ್. ಮತ್ತೆ ಬೇರೆ ಪತ್ರಕರ್ತರಿಂದ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಆ ಕಡೆ ಕೆಲವೊಂದು ಲೀಡರ್ಸ್ ಕೂಡ ಅವ್ರನ್ನೇ ಟಾರ್ಗೆಟೇ ಮಾಡಿಬಿಟ್ರು, ಒಂದು ಪಕ್ಷಕ್ಕೆ ಸೀಮಿತ ಮಾಡಿಬಿಟ್ರು. ಹೊರಗಡೆ ಬಂದಾಗ ಇವತ್ತು ನಮ್ಮ ಮೆಹಫೂಜ್ ಅಲಿ ಖಾನ್ ಅವರು ಮೊನ್ನೆ ಈ ಒಂದು ಶಾಂತಿ ಸಭೆಯಲ್ಲಿ ಮಾತಾಡೋ ಸಂದರ್ಭದಲ್ಲಿ ಯಾವುದೋ ಊರಿಂದ ಬಂದು ಮಾತಾಡ್ತಾ ಇದ್ದಾರೆ ಅಂತ ಒಂದು ಮಾತು ಕೆಲವೊಬ್ರು ಮಾತಾಡಿದ್ರು. ಅವ್ರು ಮಾತಾಡ್ತಾ ಇದ್ದಿದ್ದೇನಂತಂದ್ರೆ, ನಾನು ಪ್ರತಿ ಬಾರಿ ಕೂಡ ಮೂರು ಬಾರಿ ಕೂಡ ನಾನು ಈದ್ಗಾದಲ್ಲಿ ನಾನು ಬಂದಿದ್ದೆ. ನಾನು ಬಂದಾಗ್ಲೆಲ್ಲ ಕೂಡ ತಾವು ಮಾಧ್ಯಮ ಸ್ನೇಹಿತರು ತಾವು ನೋಡ್ತಾ ಇರ್ತೀರಿ, ಬರೀ ರಾಜಕೀಯ ವಿಚಾರಗಳನ್ನ ಮಾತಾಡುವಂಥ ಒಂದು ವೇದಿಕೆ ಅದಾಗಬಾರ್ದು. ಇದು ಹಬ್ಬ ಅಂತಂದ್ರೆ ಧರ್ಮದ ವೇದಿಕೆ ಇದು. ಧರ್ಮದ ಬಗ್ಗೆ, ಕುರಾನ್ ಬಗ್ಗೆ, ಒಂದು ಒಳ್ಳೆ ಧರ್ಮದ ವಚನಗಳ ಬಗ್ಗೆ ಇಲ್ಲಿರುವಂಥ ಯುವ ಪೀಳಿಗೆಗೆ ಅವ್ರಿಗಿನ್ನೂ ಮಾಹಿತಿಯನ್ನು ಕೊಟ್ಟು ಅವರಲ್ಲೂ ಕೂಡ ಒಂದು ಭಕ್ತಿ ಭಾವನೆಗಳನ್ನ ಸೃಷ್ಟಿ ಮಾಡಿ ಅಂಥವರಲ್ಲಿ ಕೂಡ ಬರೋ ದಿನಗಳಲ್ಲಿ ಅವರ ಒಂದು ಧರ್ಮದ ಬಗ್ಗೆ ಪ್ರಚಾರ ಮಾಡೋದ್ರ ಮೂಲಕ ಯುವಕರಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಮಾಡೋದನ್ನು ಬಿಟ್ಟು ಆ ರಾಜಕೀಯ ಮಾತುಗಳನ್ನ ಈ ಹಿಂದೆ ಮಾತಾಡಿದ್ದು ನೀವು ನಾವೆಲ್ಲರೂ ಕೂಡ ನಾವು ನೋಡಿದ್ದೀವಿ ನಾವು. ಹಾಗಾಗಿ ಈ ಬಾರಿ, ಯಾಕಂದ್ರೆ ಇದು ಇಡೀ ದೇಶದಲ್ಲೇ ಈ ಥರ ಘಟನೆಗಳಾಗ್ತಾ ಇಲ್ಲ. ನಾನು ರಾಜಕಾರಣ ಮಾಡುವಂಥ ಸಂದರ್ಭದಲ್ಲಿ ಮೂವತ್ತು ವರ್ಷದಿಂದ ಬಳ್ಳಾರಿಯಲ್ಲಿ ಕೂಡ ನಾವೇನು ಈದ್ಗಾಗ್ ಹೋಗ್ತೀವೋ ಅಲ್ಲಿ ಅಲ್ಲಾ ಬಗ್ಗೆ ಮಾತಾಡ್ತಾರೆ. ಇವತ್ತು ಪ್ರ ಒಂದು ಪ್ರವಾದಿ ಮೊಹಮ್ಮದ್ ಬಗ್ಗೆ, ಬಕ್ರೀದ್ ಅಂದ್ರೆ ಬಕ್ರೀದ್ ಬಗ್ಗೆ, ರಂಜಾನ್ ಅಂದ್ರೆ ರಂಜಾನ್ ಬಗ್ಗೆ ಮಾತಾಡಿ ಎಲ್ಲರೂ ಕೂಡ ಪ್ರೀತಿ ಹಂಚಿಕೊಂಡು ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಕೂಡ ಒಬ್ಬರನ್ನೊಬ್ಬರು ಅಪ್ಕೊಂಡು ಒಂದು ಶುಭಾಶಯಗಳನ್ನ ತಿಳಿಸ್ಕೊಳ್ಳೋದು ಒಂದು ವಾಡಿಕೆ. ಆದರೆ ನಮ್ಮ ಗಂಗಾವತಿಯಲ್ಲಿ ಅವರು ಹಿಂದೆ ಬರೀ ರಾಜಕಾರಣ ಮಾತಾಡ್ತಾ ಇದ್ದಿದ್ದ ಕಾರಣ ಮೆಹಫೂಜ್ ಅಲಿ ಖಾನ್ ಅವರು ಆ ಶಾಂತಿ ಸಭೆಯಲ್ಲಿ ಅವ್ರು ಹೇಳಿದ್ದಿಷ್ಟೇ, ಇವತ್ತು ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಹಬ್ಬ ಕುರ್ಬಾನಿ ಮಾಡೋ ಕಾರಣ ಮನೆಗಳಿಗೆಲ್ಲರೂ ಕೂಡ ಹೋಗಿ ತಡ ಆಗ್ಬಾರ್ದು. ಚಿಕ್ಕ ಮಕ್ಕಳು ಇರ್ತಾರೆ ಮನೆಯಲ್ಲಿ, ಹೆಣ್ಮಕ್ಳು ಇರ್ತಾರೆ.
ಜೊತೆಗೆ ಯಾರು ಕೂಡ ರಾಜಕೀಯ ಭಾಷಣ ಮಾಡಬಾರ್ದು, ಧರ್ಮದ ಬಗ್ಗೆ ಮಾತ್ರ ಮಾತಾಡಬೇಕು ಅಂತೇಳಿ ಅವ್ರು ಮಾತಾಡಿದ್ರು. ತಕ್ಷಣ ಕೆಲವೊಂದು ರೌಡಿ ಶೀಟರ್ಸ್ ಎಲ್ಲ ವೇದಿಕೆ ಮೇಲೆ ಬಂದ್ಬಿಟ್ಟು, ಅದು ಪೊಲೀಸ್ ಸ್ಟೇಷನ್ ಕಾಂಪೌಂಡಲ್ಲಿ ಒಬ್ಬ ಎ ಎಸ್ ಪಿ ಹೇಮಂತ್ ಇರುವಂಥ ಸಂದರ್ಭದಲ್ಲಿ, ಡಿ ಎಸ್ ಪಿ ಸಿದ್ದನಗೌಡ ಪಾಟೀಲ್ ಇರುವಂಥ ಸಂದರ್ಭದಲ್ಲಿ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್
ಪ್ರಕಾಶ್
ಪ್ರಕಾಶ್ ಮಾಲೆ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಕಾಂಪೌಂಡಲ್ಲಿ ಆಗುವಂಥ ಶಾಂತಿ ಸಭೆಯಲ್ಲಿ ಬಂದು ಮೈಕ್ ಕಸ್ಕೊಳ್ತಾರೆ ಅಂತಂದ್ರೆ, ಇಲ್ಲಿ ಕಾನೂನು ಸುವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಮಟ್ಟಕ್ಕಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಮಾತಾಡಿದೆ, ಈ ರೀತಿ ನೀವು ಕಾನೂನು ಕ್ರಮ ಅವ್ರ ಮೇಲೆ ಕೈಗೊಳ್ಳಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ವಿಚಾರಗಳು ಇವತ್ತು ಈದ್ಗಾ ಮೈದಾನದಲ್ಲಿ ಆಗಬಾರ್ದು. ಅಲ್ಲೇನಿದ್ರು ಕೂಡ ಶಾಂತಿಯುತವಾಗಿ ಧರ್ಮದ ಬಗ್ಗೆ ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರೀತಿ ಹಂಚಿಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತೇಳಿ ನಾನು ಹೇಳಿದೆ. ಆ ಒಂದು ವಿಚಾರದಲ್ಲಿ ಯಶೋಧ ಎಸ್ ಪಿ ನಮ್ಮ ಎಸ್ ಪಿ ಯಶೋಧ ಮಂಟಗೋಡಿ ಅವರಿಗೆ ವಿಶೇಷವಾಗಿ ಮತ್ತು ನಮ್ಮ I G ಅವರಿಗೆ ಮತ್ತು ಇಡೀ ಪೊಲೀಸ್ ಇಲಾಖೆಗೆ ನಾನು ಅವರಿಗೆ ಧನ್ಯವಾದಗಳನ್ನ ನಾನು ತಿಳಿಸ್ಬೇಕಾಗುತ್ತೆ. ವಕ್ಫ್ ಬೋರ್ಡ್ ಅಧಿಕಾರಿಗಳು ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ಬೇಕಾಗುತ್ತೆ. ತುಂಬ ಶಾಂತಿಯುತವಾಗಿ ಅವರು ಈ ಬಾರಿ ಯಾವುದೇ ರಾಜಕೀಯ ವಿಚಾರಗಳು ಇಲ್ದಂಗೆನೆ ಅವರು ಇವತ್ತೇನು ಹಬ್ಬ ಬಹಳಷ್ಟು ಅದ್ಭುತವಾಗಿ ಆಚರಣೆ ಆಯಿತು. ಸರಿಯಾದ ಸಮಯಕ್ಕೆ ಎಲ್ಲರೂ ಮನೆಗೆ ಹೋಗಿ ಹಬ್ಬ ಆಚರಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಯಿತು. ಹಾಗಾಗಿ ಮಾಧ್ಯಮದ ಸ್ನೇಹಿತರು ಇದನ್ನ ತಾವು ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಗಮನ ಸೆಳೆದಿದ್ದೀರಿ. ನಿಮಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ನಾನು ತಿಳಿಸಲೇಬೇಕಾಗುತ್ತೆ. ಕೆಲವೊಬ್ಬರು ರಾಜಕಾರಣದಿಂದ ಪತ್ರಕರ್ತರನ್ನು ಕೂಡ ಒಂದು ಪಕ್ಷಕ್ಕೆ ಸೀಮಿತ ಮಾಡಿ ಮಾತಾಡಿದ್ದು ಅದು ದುರದೃಷ್ಟಕರ. ಯಾಕೆಂದ್ರೆ ಕಳೆದ ಮೂರು ಬಾರಿ ಅವರು ಮಾತಾಡಿರುವಂಥ ವಿಡಿಯೋಗಳಿದೆ. ಇವತ್ತು ನಾನು ಅದನ್ನು ಕೂಡ ಹೈಕೋರ್ಟ್ ಮೂಲಕ ನಮ್ಮ ಸೈಯದ್ ಅಲಿ ಅವರು ಅವರು ಎಲ್ಲ ಇಲಾಖೆಗಳಿಗೂ ಮೇಲ್ ಮಾಡಿದ್ರು. ನಾನು ನೋಡಿದೆ, ನಾನು ಕಂಪ್ಲೀಟ್ ಕಾಪೀಸ್ ಇದನ್ನ ಕೋರ್ಟ್ ದೃಷ್ಟಿ ಕೂಡ ತಗೊಂಡೋಗಿ ಇನ್ನು ಮುಂದೆ ಈ ರೀತಿ ಇವತ್ತು ಆಗಿಲ್ಲ, ಇನ್ನು ಮುಂದೇನೂ ಆಗಬಾರ್ದು. ಸೊ ರಾಜಕಾರಣಕ್ಕೆ ನಮ್ಗೆ ಹೊರಗಡೆ ಸಾಕಷ್ಟು ವೇದಿಕೆಗಳಿದೆ, ನಾವು ಸಪ್ರೇಟಾಗಿ ವೇದಿಕೆ ಹಾಕಿ ರಾಜಕಾರಣ ನಾವು ಮಾತಾಡ್ಬೋದು. ಬಟ್ ಹಬ್ಬ ಆ ದೇವರ ಬಗ್ಗೆ ಅಲ್ಲಾ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ನಾವು ರಾಜಕೀಯ ಮಾತಾಡೋದು ಸೂಕ್ತ ಅಲ್ಲ ಅನ್ನೋದು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಆಯಿತು. ಗಂಗಾವತಿ ಜನರೆಲ್ಲರೂ ಕೂಡ ತುಂಬ ಮೆಹಫೂಜ್ ಅಲಿ ಖಾನ್ ಅವರು ಈಗಾಗಲೇ ರೈಟಿಂಗಲ್ಲಿ ನಡೆದಿರೋ ಒಂದು ಘಟನೆ ಕೊಟ್ಟಿದ್ದಾರೆ. ಎಸ್ ಪಿ ಅವ್ರಿಗೂ, I G ಅವ್ರಿಗೂ, ಡಿ ಜಿ ಮಟ್ಟಕ್ಕೆ ಕೂಡ ನಾನು ಮಾತಾಡಿದ್ದೀನಿ. ನಾನು ಪೊಲೀಸ್ ಇಲಾಖೆಯ ಒಂದು ಕಾಂಪೌಂಡಲ್ಲೇ ಒಬ್ಬ ಅಡಿಷನಲ್ ಎಸ್ ಪಿ ಹೇಮಂತ್ ಮತ್ತು ಸಿದ್ದನಗೌಡ ಪಾಟೀಲ್ ಡಿ ಎಸ್ ಪಿ ಅವ್ರ ಸಮ್ಮುಖದಲ್ಲಿ ಒಂದು ಶಾಂತಿ ಸಭೆಯಲ್ಲಿ ಶಾಂತಿಯುತವಾಗಿ ಯಾರ ಹೆಸರನ್ನು ಕೂಡ ಹೇಳ್ದೇನೆ ಒಂದು ಒಳ್ಳೆ ಮಾತುಗಳನ್ನ ಮಾತಾಡುವಂಥ ಸಂದರ್ಭದಲ್ಲಿ ದಬ್ಬಾಳಿಕೆ ಮಾಡಿರುವಂಥ ರೌಡಿ ಶೀಟರ್ಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಇನ್ನು ಮುಂದೆ ಇಂಥ ಒಂದು ವಾತಾವರಣ ಸೃಷ್ಟಿ ಆದರೆ ಅದಕ್ಕೆ ಅವರೇ ಜವಾಬ್ದಾರಿ ಆಗಬೇಕು. ಮತ್ತು ಸದ್ಯಕ್ಕೆ ಇವತ್ತು ಆ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಇದ್ದ ಎಲ್ಲ ಪೊಲೀಸ್ ಅಧಿಕಾರಿಗಳ ಮೇಲೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಡಿ ಜಿ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಆಕ್ಷನ್ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತ ಒಂದು ಸ್ಥಿತಿ ಬಂದ್ರೆ ಮಾತ್ರ ಇನ್ ಮುಂದೆ ಇಂಥ ಘಟನೆಗಳಾಗೋದನ್ನು ನಾವು ತಪ್ಪಿಸ್ಬೋದು.
ಆಫೀಸ್ನಲ್ಲಿ ಯಾವುದೇ ಅರ್ಜಿ ದೂರು ಕೊಟ್ಟರು ಕೂಡ ರಿಸೀವ್ಡ್ ಕಾಪಿ ಕೊಡಲ್ಲ.
ಅಲ್ಲ, ನಿಮಗೊಂದು ಫೈವ್ ಮಿನಿಟ್ಸ್ ಅಲ್ಲಿ ಎಲ್ಲ ವಾಟ್ಸಪ್ ಮಾಡ್ತಾರೆ ನಿಮಗೆ. ನಮ್ಮ ಕೊಪ್ಪಳ ಜಿಲ್ಲಾಡಳಿತ ಒಂದು ರೀತಿ ಹೇಳ್ಬೇಕು ಅಂತಂದ್ರೆ ನನಗೆ ಒಂದಿಷ್ಟು ವಿಶ್ವಾಸ ಇತ್ತು. ನಮ್ಮ ಜಿಲ್ಲಾಧಿಕಾರಿಗಳಾದ ನಳಿನ್ ಅತುಲ್ ಅವ್ರ ಬಗ್ಗೆ ಆಗಿರ್ಬೋದು, ಯಶೋಧ ಒಂಟಗೋಡಿ ಅವ್ರ ಬಗ್ಗೆ ಒಂದಿಷ್ಟು ವಿಶ್ವಾಸ ಇತ್ತು. ನಾನು ಇವತ್ತೇನು ಪ್ರತಿನಿತ್ಯ ಕೂಡ ನನಗೆ ನನ್ನ ತಾವೆಲ್ಲರೂ ಮಾಧ್ಯಮ ಸ್ನೇಹಿತರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಒಂದು ವಾಟ್ಸಪ್ ಮೂಲಕ ಫೋಟೋಗಳನ್ನು ಇವತ್ತು ನನ್ನ ಮೊಬೈಲಲ್ಲಿ ಸಾಕಷ್ಟು ಫೋಟೋಗಳಿದೆ. ಅಂದರೆ ಸಿರಂಜಿಗಳು ಮತ್ತು ಕೆಲವೊಂದು ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದಾರೆ ಅಂತೇಳಿ, ಮತ್ತು ಕ್ಲಬ್ಗಳ ಒಂದು ವಿಚಾರ ಆಗಿರ್ಬೋದು. ಇದು ನಾನು ಎಷ್ಟೇ ಹೇಳ್ತಾ ಇದ್ರು ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳು ಅದೆಲ್ಲಿ ನಡೀತಾ ಇದೆ ಹೇಳಿದ್ರೆ ನಾವು ಬಂದು ಹಿಡ್ಕೊಂತೀವಿ ಅಂತಂದ್ರೆ ಅದಕ್ಕೆ ನಿಜವಾಗ್ಲೂ ನಾವು ನಗ್ಬೇಕು ಅಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನನಗೆ ಅನ್ಸೋ ಮಟ್ಟಿಗೆ ಇಡೀ ನಮ್ಮ ಗಂಗಾವತಿ ನಗರದ ಸಂಪೂರ್ಣ ಒಂದು ಪೊಲೀಸ್ ಇಲಾಖೆಯ ಒಂದು ಪ್ರಕ್ಷಾಳನೆ ಆಗ್ಬೇಕಾಗಿದೆ. ಈ ವಿಷಯದಲ್ಲಿ ಎಸ್ ಪಿ ಡಿ ಸಿ ಇಬ್ಬರು ಕೂಡ ಅವರಿಗೆ ಒಂದು ನೈತಿಕತೆಯ ಒಂದು ಆಧಾರದ ಮೇಲೆ ಅವರು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಅವರು ಕ್ರಮ ಕೈಗೊಂಡು ಇಲ್ಲಿ ಗಂಗಾವತಿ ನಮ್ಮ ಸುತ್ತಮುತ್ತಲ ಭಾಗಗಳಲ್ಲಿ ಈ ಕ್ಲಬ್ ಚಟುವಟಿಕೆಗಳಾಗಿರ್ಬೋದು, ಈ ಡ್ರಗ್ ದಂಧೆಗಳಾಗಿರ್ಬೋದು, ಅದನ್ನ ಪತ್ತೆ ಹಚ್ಚಲಿಕ್ಕೆ ಪೊಲೀಸರಿಗೆ ಏನೊಂದಿಷ್ಟು ಕಷ್ಟ ಅಲ್ಲ. ಇಲ್ಲಿ ಲೋಕಲ್ ಪೊಲೀಸ್ ಕಾನ್ಸ್ಟೇಬಲ್ಸೇ ಬಹಳಷ್ಟು ಮಂದಿ ಆ ದಂಧೆಯಲ್ಲಿ ಅವರೇ ತೊಡಗಿದ್ದಾರೆ ಅನ್ನುವಂಥದ್ದು,
ಸರ್, ನೀವು ಅದಕ್ಕೆ ಕ್ರಮ ಕೈಗೊಳ್ತದ ಸರ್
ಇನ್ವಾಲ್ವ್ಮೆಂಟ್ ಇದೆ
ಅವರೇ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತ ಹೇಳಿ
ಅದನ್ನ?
ತಡಿ ತಡಿ,
ಇವಾಗ ನನ್ನ ದೃಷ್ಟಿಗೆ ಬಂದಿದೆ.
ಮಾತಾಡ.
ಸಾಕಷ್ಟು ಮಂದಿ ಹೆಸರುಗಳು ಕೂಡ ನನ್ನ ಹತ್ರ ಲಿಸ್ಟ್ ಬಂದಿದೆ
ಸರ್. ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಸರ್?
ನೋಡಿ. ಅದನ್ನೇ ನಾನು ಈ ವಿಚಾರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ದೃಷ್ಟಿಗೆ ಹಿಂದೆ ತಗೊಂಡೋಗಿದ್ದೀನಿ. ಎಸ್ ಪಿ ಅವರಿಗೆ ಇದನ್ನ ಗಂಭೀರವಾಗಿ ನಾನು ಹೇಳಿದ್ರು ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ, ಹೌದು ಅದು ನಾವು ನಿಜವಾಗ್ಲೂ ಕೂಡ ಒಂದು ನಗುವಂತ ಒಂದು ವಿಚಾರ ಅಂತಂದ್ರೆ ನಾವು ರೇಡ್ ಮಾಡಿ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋ ಟೈಮ್ನಲ್ಲೇ ಇನ್ಫಾರ್ಮರ್ಸ್ ನಮ್ಮ ಪೊಲೀಸರೇ ಯಾರೋ ಇದ್ದಾರೆ ಅಂತ ಹೇಳಿ ದೊಡ್ಡ ದೊಡ್ಡ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ.
ಡೈವರ್ಟ್ ಮಾಡ್ಬಿಟ್ರು, ಡೈವರ್ಟ್ ಆಗ್ಬಿಡ್ತು.
ಹಾಗಾಗಿ ಇವತ್ತು ನಾನು ಹೇಳ್ತಾ ಇರೋದೇನೆಂದ್ರೆ ಇಲ್ಲಿ ಲೋಕಲ್ ಪೊಲೀಸರು ಸುಮಾರು ಯಾರಾದರೂ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷಗಳಿಂದ ಇರುವಂತ ಎಲ್ಲ ಪೊಲೀಸರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ತುಂಬಾ ದೂರದ ಕಡೆ ಅವ್ರನ್ನ ಈ ಹಿಂದೆ ನಾನು ಉಸ್ತುವಾರಿ ಮಂತ್ರಿಯಾಗಿರೋ ಟೈಮ್ನಲ್ಲಿ ತಗೊಂಡಿದ್ದ ಕ್ರಮಗಳ ಒಂದು ಪರಿಣಾಮ ಈ ಕ್ಷಣಕ್ಕೂ ಕೂಡ ಇವತ್ತು ಬಳ್ಳಾರಿಯಲ್ಲಿ ಅಂತ ಚಟುವಟಿಕೆಗಳೇ ಇಲ್ದಂಗಾಯ್ತು.
ಸರ್, ಒಂದ್ ನಿಮಿಷ ಈ.
ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಲೋಕಲ್ ಇವತ್ತು ಅಧಿಕಾರದಲ್ಲಿರುವಂಥ ರಾಜಕಾರಣಿಗಳು ಒಬ್ಬರು ಇಬ್ಬರಂತಲ್ಲ, ಜೊತೆಗೆ ಇಲ್ಲಿರುವಂಥ ಒಂದು ಪೊಲೀಸ್ ಇಲಾಖೆಯ ಕೆಳಮಟ್ಟದ ಪೊಲೀಸ್ ಕಾನ್ಸ್ಟೇಬಲ್ಗಳಿಂದ ಹಿಡಿದು ಇನ್ಸ್ಪೆಕ್ಟರ್ಗಳವರೆಗೆ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥ ಅನುಮಾನ ನನಗೆ ಬಂದಿದೆ. ಇಲ್ಲದೆ ಹೋದ್ರೆ ಇದು ಈ ಪ್ರಮಾಣದಲ್ಲಿ ಇವಾಗ ನನಗೇನಂತಂದ್ರೆ ಲೈವ್ ಅಲ್ಲಿ ನಮ್ಮ ಹುಡುಗರು ನಿನ್ನೆನೆ ನನಗೆ ಸಿರಂಜಿಗಳನ್ನ, ಫ್ರೆಶ್ ಸಿರಂಜಿಗಳಲ್ಲಿ ಬಿದ್ದಿದ್ದನ್ನ ಮೂರ್ನಾಲ್ಕು ಸಿರಂಜಿಗಳನ್ನ ನನಗೆ ವಿಡಿಯೋ ಮಾಡಿ ನನಗೆ ಹಾಕಿದ್ದಾರೆ ವಿತ್ ಟೈಮಿಂಗ್ ಸಮೇತ.
ಬಟ್ ಇದನ್ನ ನಾವು ಎಸ್ ಪಿ ದೃಷ್ಟಿಗೆ ತಗೊಂಡೋಗ್ತಾ ಇದ್ರೆ ಅಂತವೇನು ನಡೀತಾ ಇಲ್ಲ ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾನು ಈ ವಿಷಯ ಇವತ್ತು ನಾನು ಎಸ್ ಪಿ ಮತ್ತು ಡಿ ಸಿ ಅವ್ರ ದೃಷ್ಟಿಗೆ ಮತ್ತೆ ಈ ಸಲ ತಗೊಂಡೋಗಿ ಅವರಿಗೆ ನಾನು ಮಹಾ ಅಂತಂದ್ರೆ ಒಂದು ವಾರ ಸಮಯ ನಾನು ಕೊಡ್ತೀನಿ. ನಾನು ಈ ವಾರದೊಳಗಡೆ ಮಾಧ್ಯಮ ಸ್ನೇಹಿತರು ಮೆಚ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಇಲ್ಲಿ ಯಾವುದೇ ಗ ಅಹಿತಕರ ಘಟನೆಗಳು, ಇಂಥ ಒಂದು ಕೆಟ್ಟ ಕೃತ್ಯಗಳು ಆಗ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಬಾಯಲ್ಲಿ ನನಗೆ ತಿಳಿಯೋವರೆಗೂ, ಅದು ಕೂಡ ಒಂದು ವಾರನೇ ಸಮಯ, ಅಷ್ಟರೊಳಗಡೆ ಇದೇನೂ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಾನು ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಾವಿರಾರು ಮಂದಿ ಜೊತೆಯಲ್ಲಿ ಅಲ್ಲಿ ಕುತ್ಕೊಂಡ್ಬಿಟ್ಟು ಇಡೀ ಇವತ್ತು ರಾಜ್ಯನೇ ಇಲ್ಲಿಗೆ ಇಳಿದು ಬರಬೇಕು ಮುಖ್ಯಮಂತ್ರಿಗಳು ಇದನ್ನ ಕಂಟ್ರೋಲ್ ಮಾಡೋದಕ್ಕೆ. ಹಾಗಾಗಿ ಆ ಮಟ್ಟಕ್ಕೆ ನಾನು ಹೋರಾಟ ಮಾಡ್ತೀನಿ.
ಸರ್, ಪೊಲೀಸ್
ನನಗೆ ನಿಮ್ಮಿಂದ ಒಂದು ವಿಷಯ ಏನಂದ್ರೆ, ಪೊಲೀಸರೇ ಇದರಲ್ಲಿ ಕುಮ್ಮಕ್ಕಾಗಿದ್ದಾರೆ ಅನ್ನೋದು ಒಂದು. ಹಾಗಾಗಿ ಪೊಲೀಸರೇ ಕಳ್ಳರ ಜೊತೆ ಸೇರ್ಕೊಂಡ್ಬಿಟ್ರೆ ನಾವು ಹೆಂಗ್ ಹಿಡಿಯೋದಕ್ಕಾಗುತ್ತೆ? ಅದಕ್ಕೆ ಮಾಧ್ಯಮ ಸ್ನೇಹಿತರು ನೀವಾಗ್ಲಿ, ಇನ್ನ ನನ್ನ ಬೆಂಬಲಿಗರಲ್ಲಿ ನಾನು ಮನವಿ ಮಾಡ್ತೀನಿ, ಇಂಥ ಘಟನೆಗಳಿಗೆ ನಾನೇ ಬೇಕಿದ್ರೆ ಡೈರೆಕ್ಟ್ ಆಗಿ ಹೋಗಿ ನಾನು ರೈಡ್ ಮಾಡಿ ರೆಡ್ ಹ್ಯಾಂಡೆಡ್ ಆಗಿ ಇಟ್ಕೊಳ್ಳೋದಕ್ಕೆ ಏನಾದ್ರೂ ನೀವು ಸಹಕಾರ ಕೊಡ್ಬೋದು ಅಂದ್ರೆ ನನಗೊಂದು ಸಹಾಯ ಮಾಡಿ. ನಿಮಗೆ ಎಸ್ ಟಿ ನಿಗಮದಲ್ಲಿ ಏನು ನೂರ ಎಂಬತ್ತೇಳು ಕೋಟಿ ಹಣ ಗುಳು ಮಾಡಿದ್ದಾರೆ. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲೇ ಇಂಥ ಒಂದು ದೊಡ್ಡ ಹಗರಣ ಅನ್ನೋದು ಯಾವತ್ತೂ ಕೂಡ ನಡೆದಿಲ್ಲ. ಅಂದ್ರೆ ಸರ್ಕಾರಿ ಹಣವನ್ನ ಸಾಕ್ಷಾತ್ತು ಮುಖ್ಯಮಂತ್ರಿಗಳ ಹಿಡಿತದಲ್ಲಿರುವಂತ ಹಣಕಾಸು ಇಲಾಖೆ ಅಪ್ಪಣೆ ಇಲ್ದಾಗೇನೆ ನೂರ ಎಂಬತ್ತೇಳು ಕೋಟಿ ಅಮೌಂಟನ್ನ ಖಾಸಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅಲ್ಲಿಂದ ಕ್ಯಾಶ್ ವಿತ್ಡ್ರಾ ಮಾಡಿಬಿಟ್ಟು ಮತ್ತೆ ಆ ಕಂಪನಿಗಳನ್ನ ಕ್ಲೋಸ್ ಮಾಡಿಬಿಟ್ಟು ಇವತ್ತು ತೆಲಂಗಾಣ ಮತ್ತು ಗೋವಾ ಮತ್ತು ಬಳ್ಳಾರಿ ಈ ಭಾಗಕ್ಕೆ ಹಣ ವರ್ಗಾವಣೆ ಆಗಿರುವಂಥದ್ದು ಮತ್ತು ಬಂಗಾರದ ಅಂಗಡಿಗಳಿಗೆ ಬಂಗಾರದ ಅಂಗಡಿಗಳಿಗೆ ಡೈರೆಕ್ಟ್ ಆಗಿ ಹಣ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ ಅವರಿಂದ ಕ್ಯಾಶ್ ತಗೊಂಡು ಇರುವಂತ ಒಂದು ವಿಚಾರ ಈಗಾಗಲೇ ಬಂಧನ ಆಗಿರುವಂತ ವ್ಯಕ್ತಿಗಳ ಮೂಲಕ ಇವತ್ತೆಲ್ಲ ವಿಷಯ ಹೊರಗಡೆ ಬಂತು. ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ನಾಗೇಂದ್ರ ಅವರು ಒಬ್ಬರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಸುಳ್ಳು. ಯಾಕಂದ್ರೆ ನಾಗೇಂದ್ರ ಅವರು ಇದರಲ್ಲಿ ನೇರವಾಗಿ ಅವರು ಪಾತ್ರಧಾರಿ ಆಗಿದ್ರು ಕೂಡ ಇದಕ್ಕೆ ಡೈರೆಕ್ಷನ್ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗದೆ ಇಂಥ ದೊಡ್ಡ ಹಗರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಅವ್ರ ಕೈವಾಡ.
ಇವತ್ತು ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಇವತ್ತು ಒಂದು ಯಾವ್ದಾದ್ರು ಐದು ಕೋಟಿಗೂ ಮೀರಿ ಯಾವ್ದಾದ್ರು ಒಂದು ಕೆಲಸ ನಾವು ಟೇಕಪ್ ಮಾಡ್ಬೇಕು ಅಂತಂದ್ರೆ ಹಣಕಾಸು ಇಲಾಖೆ ಅಪ್ರೂವಲ್ ಆಗಿರ್ಬೇಕು. ಅದು ಅದಕ್ಕೆ ಇವತ್ತು ಫೋರ್ ಜೆ ಎಕ್ಸಿಬಿಷನ್ಸ್ ಅಂತ ಹೇಳಿ ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಬರೀ ಒಂದು ಐದು ಕೋಟಿ ಹಣ ವರ್ಕ್ ಟೇಕಪ್ ಮಾಡಬೇಕು ಅಂತಂದ್ರೆ ಹಣಕಾಸು ಇಲಾಖೆಯಲ್ಲಿ ಆ ಫೈಲ್ ಹೋಯ್ತು ಅಂತಂದ್ರೆ ಒಂದು ಮೂರು ಮೂರು ತಿಂಗಳು ಬೇಕು. ಅದು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ಆ ಫೈಲ್ ಹೊರಗಡೆ ಬರುತ್ತೆ. ಅಂಥದ್ದು ನೂರ ಎಂಬತ್ತೇಳು ಕೋಟಿ ಹಣ ಇವತ್ತು ಈ ರೀತಿ ಸರ್ಕಾರಿ ಖಜಾನೆಯಿಂದ ಇವತ್ತು ಒಂದು ಖಾಸಗಿ ವ್ಯಕ್ತಿಗಳ ಸಂಸ್ಥೆಗಳಿಗೆ ಬದಲಾವಣೆ ಆಗಿ ಆ ಹಣ ಡ್ರಾ ಮಾಡಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ತೆಲಂಗಾಣ, ಗೋವಾ, ಬಳ್ಳಾರಿ ಈ ಭಾಗದಲ್ಲಿ ಚುನಾವಣೆಗಳಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಆ ಹಣ ದುರುಪಯೋಗ ಮಾಡಿಕೊಂಡಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ನೈತಿಕತೆಯನ್ನ ಅವರು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ಬಿಟ್ಟು ಫಸ್ಟ್ ಅವರು ರಾಜೀನಾಮೆ ಕೊಡಬೇಕು, ಬೇರೆ ಯಾರೂ ಅಲ್ಲ. ಯಾಕಂದ್ರೆ ಅವರ ಡೈರೆಕ್ಷನ್ ಇಲ್ದಂಗೆ ಇದು ನಡೆದಿದೆ ಅಂತಂದ್ರೆ ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಎರಡನೇ ವಿಚಾರ, ತಾವಿವತ್ತು ಹೇಳಿದಂಗೆ ಪೆಟ್ರೋಲು ಡೀಸೆಲ್ ಬೆಲೆ. ಈ ಪೆಟ್ರೋಲು ಡೀಸೆಲ್ ಬೆಲೆ ಇದ್ದಕ್ಕಿದ್ದಂಗೆ ಮೂರು ಮೂರುವರೆ ರೂಪಾಯಿನ ಇವತ್ತೇನು ಇನ್ಕ್ರೀಸ್ ಮಾಡಿದ್ದಾರೆ. ಇವತ್ತು ನಾಚಿಕೆ ಇಲ್ದಂಗೆನೆ ಇವತ್ತು ಕಾಂಗ್ರೆಸ್ ಸಚಿವರುಗಳು ಇವತ್ತು ಅವ್ರು ಮಾತಾಡ್ತಾ ಇರುವಂತ ಒಂದು ವಿಷಯ ಏನಂತಂದ್ರೆ, ಇವತ್ತು ಎಂ ಬಿ ಪಾಟೀಲ್ ಆಗಿರ್ಬೋದು, ಇನ್ನ ಬಹಳಷ್ಟು ಮಂದಿ ಆ ಶಾಸಕರು ಸಚಿವರು ಜನರಿಗೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಸಲುವಾಗಿ ರೇಟು ಅನಿವಾರ್ಯವಾಗಿ ನಾವು ಇನ್ಕ್ರೀಸ್ ಮಾಡಬೇಕಾಯ್ತು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ರಕ್ತ ಕುಡಿದು ಮತ್ತೆ ಅದೇ ಜನರಿಗೆ ನಾವು ವಾಪಸ್ಸು ಅಂದ್ರೆ ಹತ್ತು ರೂಪಾಯಿ ತಿಂದು ಒಂದು ರೂಪಾಯಿ ಕೊಡುವಂತ ಒಂದು ಸ್ಥಿತಿಗೆ ಜನರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನರನ್ನ ಇವತ್ತು ಬೀದಿಗೆ ತಗೊಂಡು ಬರುವಂತ ಒಂದು ಸ್ಥಿತಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಿರುವಂತ ಒಂದು ವಿಷಯ. ಹಾಗಾಗಿ ಇವತ್ತು ಬರೋ ದಿವಸಗಳಲ್ಲಿ ಈ ಗ್ಯಾರಂಟಿಗಳನ್ನ ಅವರು ಖಂಡಿತವಾಗ್ಲೂ ಕೂಡ ಮುಂದೆ ವರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಪಕ್ಷದ ಶಾಸಕರುಗಳೇ ಇವತ್ತು ಅವ್ರ ಮೇಲೆ ತಿರುಗಿ ಬೀಳ್ತಾ ಇದ್ದಾರೆ. ಆ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ. ಯಾವುದೇ ಒಂದು ಕುಣಿ ಮುಚ್ಚೋದಕ್ಕೂ ಕೂಡ ಇವತ್ತು ಹಣ ಬಿಡುಗಡೆ ಆಗದೆ ಇರುವಂತ ಒಂದು ದುಸ್ಥಿತಿ ಇವತ್ತು ಈ ಸರ್ಕಾರಕ್ಕೆ ಒದಗಿ ಬಂದಿರುವಂತ ಒಂದು ವಿಷಯ. ಜನರಿಗೆ ಬೇಕಾಗಿರುವಂತ ಮೂಲಭೂತ ಸೌಲಭ್ಯಗಳನ್ನ ಕೊಡದೇ ಇರುವಂತ ಒಂದು ಸ್ಥಿತಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮತ್ತು S C S T minority ಎಲ್ಲರ ಹಣವನ್ನು ಕೂಡ ಈ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಮತ್ತು ಅವರ ವೈಯಕ್ತಿಕ ಅವರ ಪಕ್ಷದ ಬೆಳವಣಿಗೆಗೋಸ್ಕರ ಕೂಡ ಇವತ್ತು ಸರ್ಕಾರದ ಹಣ ಇವತ್ತು ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಮ್ಮ ರಾಯಚೂರು, ಕೊಪ್ಪಳ, ಬಳ್ಳಾರಿ ಆಗಿರ್ಬೋದು. ಈ ವಿಷಯದಲ್ಲಿ ನೋಡಿ, ಇವತ್ತು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ವಿಷಯ ಬರುತ್ತೆ. ಅಂದ್ರೆ ಒಂದು ಮುನ್ಸಿಪಾಲಿಟಿ ಎಲೆಕ್ಷನ್ ಬಂತು ಅಂದ್ರೆ ಅದರದ್ದೇ ಸಪರೇಟ್ ಅಜೆಂಡಾ ಬರುತ್ತೆ. ಇಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದ ತಕ್ಷಣ ಪೂರ್ತಿ ಹೊಸ ಅಭ್ಯರ್ಥಿ ಆಗಿರುವಂಥದ್ದು, ಜನರಿಗೆ ಜಾಸ್ತಿ ಪರಿಚಯ ಇಲ್ಲದಿರುವಂಥ ಒಂದು ಸಂದರ್ಭ, ಮತ್ತು ಅವರು ನಮ್ಮ ಕರಡಿ ಸಂಗಣ್ಣ ಅವ್ರ ವಿಚಾರದಲ್ಲಿ ಹೊರಗಡೆ ಬರ್ಲಿಕ್ಕೆ ಒಂದು ವಾರ ಹತ್ತು ದಿನ ಕರಡಿ ಸಂಗಣ್ಣ ಅವರು ಸಮಯ ತಕ್ಕೊಂಡು, ಅಂದ್ರೆ ಅವರು ಕ್ಯಾಂಡಿಡೇಟ್ ಹೊರಗಡೆ ಬಂದಿಲ್ದಂಗೆ ಅವ್ರು ಮುಂದೆ ಬರೀತಾರೆ ಇಲ್ಲ ಅನ್ನೋ ಸಂದಿಗ್ಧದ ಸ್ಥಿತಿಯಲ್ಲಿ ಒಂದು ಹತ್ತು ದಿನ ಸಮಯ ಒಂದು ವೇಸ್ಟ್ ಮಾಡಿರುವಂಥದ್ದು.
ಮತದಾರಿ ಗೊಂದಲ.
ಇದೆಲ್ಲದರ ಜೊತೆಗೆ ಕಾರಣ ನಾವು ಹೇಳ್ತಾ ಹೋದ್ರೆ ಸೋಲಿಗೆ ನಾವು ನೂರು ಕಾರಣಗಳು ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗಾದಲ್ಲಿ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು. ಖರ್ಗೆ ಅವರು, ನನ್ನ ಸಾವಿಗೆ ಏನಾದರೂ ಬೆಂಕಿ ಹಚ್ಚೋದಿತ್ತು ಅಂದ್ರೆ ಒಂದು ಮೇಣಬತ್ತಿ ತಗೊಂಡ್ ಬರ್ತೀನಿ, ಅಥವಾ ನನ್ನ ಮಣ್ಣು ಮಾಡೋದಿತ್ತು ಅಂದ್ರೆ ಒಂದಿಷ್ಟು ಹಿಡಿ ಮಣ್ಣು ತಗೊಂಡ್ ಬಂದು ನನ್ನ ಕುಣಿಗೆ ಹಾಕ್ರಿ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದು ದುಃಖದಲ್ಲಿ ಆ ಗದ್ಗದ ಸ್ವರದಲ್ಲಿ ಅವ್ರೇನು ಸಾರ್ವಜನಿಕವಾಗಿ ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟ
ಸಿಂಪತಿ.
ಅನುಕಂಪ ಆಯ್ತು.
ಜನಾಂಗದವರು ಕೂಡ ಆ ಒಂದು ಹೃದಯ ಮಿಡಿತ ನಿಮ್ಗೆ ಗೊತ್ತೇ, ನಮ್ಮ ಜನರ ಒಂದು ಸೆಂಟಿಮೆಂಟ್. ಅಂದ್ರೆ ಲಾಸ್ಟ್ಗೆ ನಾವು ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಏನ್ ಮಾಡುತ್ತೆ ಅಂತ ಹೇಳೋದಕ್ಕಿಂತ ಕೂಡ ಅವರು ಸಾವಿನ ಬಗ್ಗೆ ಪ್ರಸ್ತಾಪ ಮಾಡಿರುವಂತದ್ದು ಕೊನೆಯ ಕ್ಷಣದಲ್ಲಿ, ಸೊ ಇದೆಲ್ಲವೂ ಕೂಡ ಲೆಕ್ಕಕ್ಕೆ ಬಂದಿದೆ. ಸೊ ಹಾಗಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಹಿನ್ನಡೆ ಆಗಿರುವಂಥದ್ದು.